ಈಗ ದಸರಾ ಉದ್ಘಾಟನೆ ವೇಳೆ GT Deve Gowda ಹೇಳ್ತಾರೆ, Siddaramaiah ಯಾಕೆ ರಾಜೀನಾಮೆ ಕೊಡಬೇಕು, 136 ಶಾಸಕರ ಬೆಂಬಲ ಇದೆ, ಈಗಾಗಲೇ ಬಿಜೆಪಿ ಅವ್ರ ಮೇಲೆ FIR ಆಗಿದೆಯಲ್ಲ, ಅವ್ರು ಮೊದಲು ರಾಜೀನಾಮೆ ಕೊಡ್ಲಿ ಅಂತ ಹೇಳ್ತಾರೆ.
ನಾನು ಅದನ್ನೇ ಹೇಳಿದೆ ಇನ್ನೊಂದು ಚಾನೆಲ್ಗೆ ಹೇಳಬೇಕಾರೆ, GT Deve Gowda ನಿಜವಾದ ಗೌಡ, ತಾಯಿ ಚಾಮುಂಡಿಗೆ ನೋಡಿ ಸತ್ಯಾಂಶವನ್ನು ಹೇಳಬೇಕು ಅಂತ ಆ ಯಮ್ಮನ ಎದುರಿಗೆ ಆ ಯಮ್ಮನೆ ಚಾಮುಂಡಿನೇ ಹೇಳ್ಸಾಳೋದು ದೇವೇಗೌಡರ ಕೈಯಲ್ಲಿ. ಮಗ ನನ್ನ ಪೂಜೆ ಬಂದಿದ್ಯಾ ನೀನು, ನೋಡು Siddaramaiah ಇದೇ ಊರ್ನವನು, ಅವನು ನಿನ್ನ ಪಕ್ಕದಲ್ಲೇ ಕೂತವನೇ, ಆ ದೇವ್ರ ಸದ್ಬುದ್ಧಿ ತಾಯಿ ಚಾಮುಂಡಿ GT ದೇವೇಗೌಡರ ಕೈಯಿಂದ ಹೇಳಿಸಿದೆ. ಕುಮಾರಸ್ವಾಮಿ ಅಲ್ಲೇ ಹೇಳ್ಬೇಕಾಯ್ತು, ಎಸ್ ನಮ್ಮ ಪಾರ್ಟಿ ಕಾರ್ಯಾಧ್ಯಕ್ಷರು ನಾನೇ ಮಾಡಿದ್ದವರನ್ನು ಹೇಳಿರ್ಬೇಕಾದ್ರೆ ಇಲ್ಲ ನಾನು ರಾಜೀನಾಮೆ ಕೊಡ್ತೇನೆ, ಕುಮಾರಸ್ವಾಮಿ ಹೀರೋ ಆಗೋರು ಮಾಡಲಿಲ್ಲ. 4 ವರ್ಷದ MLC ಬಿಟ್ಟು ಬಂದಲ್ರಿ ನಾನು, ಧೈರ್ಯ ಅಲ್ವೇನ್ರಿ? 4 ವರ್ಷದ್ದು ನಾಳೆ ಮಂತ್ರಿ ಇರತ್ತೆ ಇಲ್ಲ ಗೊತ್ತಿಲ್ಲ ಕುಮಾರಸ್ವಾಮಿಗೆ, 4.5 ವರ್ಷ ನಂದು ಇರತ್ತೆ ಅಂತ ಗೊತ್ತಿದ್ದು ಬಿಟ್ಟು ಬಂದಲ್ಲ. ನಾನ್ ಗಂಡ ಅವ್ರ ಗಂಡ, ಜನ ತೀರ್ಮಾನ ಮಾಡ್ಲಿ,
ಈಗ ಕರ್ನಾಟಕದ ರಾಜಭವನದ ಬೆಳವಣಿಗೆ ಗಮನಿಸಿದ್ರೆ ಬೇರೆ ರಾಜ್ಯಗಳು ಬಿಜೆಪಿ ತರ ರಾಜ್ಯಗಳಲ್ಲಿ ರಾಜಭವನ ಏನೋ ರಾಜಕೀಯ ದುರ್ಬಳಕೆ ಆಗ್ತಾ ಇದೆಯಾ?
ಅದರಲ್ಲಿ ಅನುಮಾನವೇ ಇಲ್ಲ. ರಾಜಭವನ BJP office ಆಗಿತ್ತು. ಈಗ ಯಾರು ಬೇಕಾದ್ರೂ ಹೋಗ್ಬೋದು, ಯಾರು ಬೇಕಾದ್ರೂ ಬರ್ಬೋದು, ಯಾರು ಬೇಕಾದ್ರೂ ಹೋಗ್ಬೋದು, ಯಾರು ಬೇಕಾದ್ರೂ ಬರ್ಬೋದು. ಸೊ ಹಾಗಾಗಿ ಇವತ್ತು ಅದರ ಪಾವಿತ್ರ್ಯತೆಯನ್ನು ಕಳ್ಕೊಂಡಿದೆ. ಅದು ರಾಜಭವನ ಅಲ್ಲ, ಅರಾಜಕತೆಯ ಭವನ ಆಗಿದೆ ಇವತ್ತು.